Praise Lord. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ನಾಮಕ್ಕೆ ಮಹಿಮೆಯಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಸ್ನೇಹ ಪ್ರೀತಿ ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ಈ ಒಂದು ದಿನವನ್ನು ಕೂಡ ದೇವರ ಸಮ್ಮುಖದಲ್ಲಿ ಕಾಣಲಿಕ್ಕೆ ದೇವರು ಕೊಟ್ಟ ಒಳ್ಳೆಯ ಕೃಪೆಗಾಗಿ ಸ್ತೋತ್ರ. ಈ ಒಂದು ದಿನವನ್ನು ಕೂಡ ಆತನ ಸನ್ನಿಧಿಯಲ್ಲಿ ನಾವು ಆಗಿ ಆತನ ವಾಕ್ಯಗಳನ್ನು ಕೇಳುವ ಹಾಗೆ ದೇವರು ನಮಗೆ ಕೃಪೆ ಮಾಡಿದ್ದಾನೆ. ಆತನ ಮಕ್ಕಳಾದ ನಮ್ಮನ್ನು ಪ್ರೀತಿಸಿ ತಿರುಗೊಂದು ಆವರ್ತಿ ನಮ್ಮೊಂದಿಗೆ ಆತನು ಮಾತಾಡಲಿಕ್ಕೆ ಆತನು ಇಷ್ಟವುಳ್ಳವನಾಗಿ ಮಾರ್ಪಟ್ಟದಕ್ಕಾಗಿ ಆತನಿಗೆ ಮಹಿಮೆ ಸಲ್ಲಿಸೋಣ. ಪ್ರಾರ್ಥನೆಯೊಂದಿಗೆ ಸಂದೇಶ ಭಾಗವನ್ನು ನಾವು ಪ್ರಾರಂಭ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಈ ಒಂದು ದಿನವನ್ನು ನಮಗೆ ದಾನವಾಗಿ ಕೊಟ್ಟು ಈ ದಿನ ನಿನ್ನ ಮಕ್ಕಳಾದ ನಾವು ನಿನ್ನ ವಾಕ್ಯಗಳನ್ನು ಕೇಳುವ ಹಾಗೆ ದೇವರೇ ನೀನು ಕೊಟ್ಟ ಒಳ್ಳೆಯ ಕೃಪೆಗಾಗಿ ಸ್ತೋತ್ರ. ಮುಂದಿರುವ ಸಮಯ ನಿನ್ನ ವಾಕ್ಯಗಳನ್ನು ಕೇಳಿ ನಾವು ಧೈರ್ಯವನ್ನು ಹೊಂದಿಕೊಳ್ಳಿಕ್ಕೆ ಬೇಕಾದ ಕೃಪೆಯನ್ನು ನಮ್ಮೆಲ್ಲರಿಗೂ ಅನುಗ್ರಹಿಸಿರಿ. ಎಲ್ಲ ಘನತೆ ಮಹಿಮೆ ನಿನಗೆ, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದ್ರೆ, ನಾವು ಉಪವಾಸ ಪ್ರಾರ್ಥನೆ ಮಾಡುವಾಗ ನಮ್ಮ ಶರೀರದ ಇಚ್ಛೆಗಳನ್ನು ಜಯಿಸುತ್ತೇವೆ. ನಾವು ಉಪವಾಸ ಪ್ರಾರ್ಥನೆ ಮಾಡುವಾಗಲೇ ನಮ್ಮ ಶರೀರದಲ್ಲಿ ಏನೆಲ್ಲ ಇಚ್ಛೆಗಳಿರ್ತದೋ ಅದೆಲ್ಲವನ್ನ ಜಯಿಸಲಿಕ್ಕೆ ಸಾಧ್ಯ. ಅಂದರೆ ಏನೆಲ್ಲ ಪಾಪದ ಕೃತ್ಯಗಳು ನಮ್ಮ ಜೀವಿತದಲ್ಲಿ ಕ್ರೈಸ್ತರಾಗಿ ನಾವು ಜೀವಿಸುವಾಗಲೂ ನಮ್ಮನ್ನು ಕಾಡ್ತಾ ಇರ್ತದೋ ಅದೆಲ್ಲವನ್ನ ನಾವು ಜಯಿಸ್ಬೇಕಂದ್ರೆ ನಾವು ಉಪವಾಸ ಪ್ರಾರ್ಥನೆ ಮೂಲಕ ಮಾತ್ರವೇ ಅದನ್ನು ಜಯಿಸಲಿಕ್ಕೆ ಸಾಧ್ಯ. ಅನೇಕರಿಗೆ ಅನೇಕ ವಿಧವಾದ ಅಭ್ಯಾಸಗಳಿರ್ತದೆ. ಯೇಸು ಸ್ವಾಮಿಯನ್ನ ನಂಬುವುದಕ್ಕಿಂತ ಮುಂಚೆ ಇಂಥ ಅಭ್ಯಾಸಗಳನ್ನು ಅವರು ರೂಢಿ ಮಾಡ್ಕೊಂಡಿರ್ತಾರೆ. ಅನೇಕರು ಕುಡಿಯುವಂಥ ಅಭ್ಯಾಸ ಇರ್ಬೋದು, ಸ್ಮೋಕ್ ಮಾಡೋ ಅಭ್ಯಾಸ ಇರ್ಬೋದು, ಇನ್ನಿತರ ಗುಟ್ಕಾ ಐಟಮ್ಗಳನ್ನು ಹಾಕುವಂಥ ಅಭ್ಯಾಸ ಇರ್ಬೋದು, ಎಲೆ ಅಡಿಕೆಗಳನ್ನು ಅಗಿಯುವಂಥ ಅಭ್ಯಾಸ ಇರ್ಬೋದು, ಮೋಸ ಮಾಡೋ ಅಭ್ಯಾಸ ಇರ್ಬೋದು, ಅನೇಕರನ್ನ ಬೈಯುವಂಥ ಅಭ್ಯಾಸ ಇರ್ಬೋದು, ಇನ್ನಿತರ ಸ್ವಭಾವಗಳು ಪ್ರತಿನಿತ್ಯ ಮಾಡಿ ಅವರಿಗೆ ಒಂದು ಅಭ್ಯಾಸ ಆಗಿರ್ತದೆ. ಆದರೆ ಯೇಸು ಸ್ವಾಮಿಯನ್ನು ನಂಬಿ ಯೇಸು ಸ್ವಾಮಿಯ ಮಕ್ಕಳಾಗಿ ಮಾರ್ಪಟ್ಟಾಗ ಅದೆಲ್ಲವೂ ನಮ್ಮ ಜೀವಿತದಲ್ಲಿ ಬಿಟ್ಟು ನಾವು ಯೇಸು ಸ್ವಾಮಿ ಮಕ್ಕಳಾಗಿರ್ತೇವೆ. ಎಲ್ಲ ಸ್ವಭಾವಗಳು ರೂಪಾಂತರಗೊಂಡು ನೂತನ ವ್ಯಕ್ತಿಯಾಗಿ ನಾವು ಮಾರ್ಪಟ್ಟದ್ರಿಂದಲೇ ಯೇಸು ಸ್ವಾಮಿಯ ಮಕ್ಕಳಾಗಿ ನಾವು ಗುರುತಿಸಲ್ಪಟ್ಟಿರ್ತೇವೆ. ಆದರೂ ಕೂಡ ತಿರುಗೊಂದಾವರ್ತಿ ಬಿಟ್ಟು ಬಂದ ಅದೇ ವಿಷಯಗಳು ನಮ್ಮನ್ನು ಇಚ್ಛೆಯಾಗಿ, ಶರೀರದ ಒಂದು ಇಚ್ಛೆಯಾಗಿ ಕಾಡುತ್ತಿರುವುದಾದರೆ ಅದನ್ನು ನಾವು ಹೇಗೆ ಜಯಿಸ್ಬೋದು? ಅದು ಉಪವಾಸ ಪ್ರಾರ್ಥನೆ ಮಾಡುವುದರ ಮೂಲಕ ಮಾತ್ರವೇ ನಾವು ಜಯಿಸ್ಬೋದು. ಹೇಗೆ ಅಂದರೆ, ಅನೇಕರು ಈ ರೀತಿಯಾದ ಪ್ರಶ್ನೆಗಳನ್ನು ಅವರ ಜೀವಿತದಲ್ಲಿ ಇರ್ತದೆ. ನಾನು ಎಷ್ಟೇ ಬಿಡಬೇಕಂತ ಮನಸ್ಸು ಮಾಡಿದ್ರು ಕೂಡ ಬಿಡ್ಲಿಕ್ಕೆ ಆಗ್ತಾ ಇಲ್ಲ. ಅನೇಕರು ಮದ್ಯಪಾನದ ಚಟದಿಂದ ಬಿಡುಗಡೆ ಹೊಂದಬೇಕೆಂಬುದಾಗಿ ನೆನೆಸಿ ಬಿಡ್ತಾರೆ. ಒಂದು ತಿಂಗಳು, 2 ತಿಂಗಳು ನಂತರ ಮತ್ತೆಯೂ ಕೂಡ ಅವರು ಸ್ಟಾರ್ಟ್ ಮಾಡ್ಕೊಳ್ತಾರೆ ಅವರ ಮದ್ಯಪಾನದ ಚಟ. ಅನೇಕರು ಸ್ಮೋಕ್ ಮಾಡೋರಾಗಿರ್ಬೋದು, ಗುಟ್ಕಾ ಐಟಮ್ಗಳು ಅಗಿಯೋದಾಗಿರ್ಬೋದು, ಇನ್ನಿತರ ಸುಳ್ಳು ಹೇಳೋದಾಗಿರ್ಬೋದು, ಇನ್ನಿತರ ಶರೀರದ ಇಚ್ಛೆಗಳಿಗೆ ಸುಲಭವಾಗಿ ಬಿದ್ದೋಗುವಂಥದ್ದನ್ನು ನಾವು ನೋಡ್ತೇವೆ. ಅನೇಕರು ಅಶುದ್ಧ ಕೃತ್ಯಗಳಲ್ಲಿರ್ತಾರೆ, ಅದನ್ನು ಬಿಟ್ಟು ಬಂದಿರ್ತಾರೆ, ಯೇಸು ಸ್ವಾಮಿಯ ಮಕ್ಕಳಾಗಿ ಮಾರ್ಪಟ್ಟಿರ್ತಾರೆ. ತಿರ್ಗೊಂದು ಆವರ್ತಿ ಪ್ರೇರಣೆ ಬಂದಾಗ ಈ ಅಶುದ್ಧ ಕೃತ್ಯಗಳಿಗೆ ಬಿದ್ದು ಹೋಗ್ತಾ ಇದ್ದಾರೆ. ಈ ದಿನಗಳಲ್ಲಿ ಅನೇಕರು ಬಿದ್ದು ಹೋಗ್ತಾ ಇದ್ದಾರೆ ಅಶುದ್ಧ ಕೃತ್ಯಗಳಿಗೆ. ಒಂದು ಹೆಂಡತಿ ಇರುವಾಗಲೇ ಇನ್ನೊಂದು ಹೆಂಡತಿಯನ್ನು ಮಾಡ್ಕೊಳ್ಳುವಂಥದ್ದು, ಇನ್ನು ಒಂದು ಗಂಡ ಇರುವಾಗಲೇ ಇನ್ನೊಂದು ಗಂಡನ ಸವಾಸನ ಇಟ್ಕೊಳ್ಳೋದು, ಅಶುದ್ಧ ಕೃತ್ಯಗಳು ಕ್ರೈಸ್ತತ್ವದಲ್ಲಿ ಹೆಚ್ಚಾಗ್ತಿದೆ. ಇದು ಶರೀರದ ಇಚ್ಛೆಗಳು. ಅವರ ಶರೀರ ಇಚ್ಛೆಗಳನ್ನು ಅವರು ಕಂಟ್ರೋಲ್ ಮಾಡಿ ಜಯಿಸ್ಲಿಕ್ಕೆ ಆಗದೆ ಹೋದರೆ ಅವರು ಪಾಪದಲ್ಲಿ ಸುಲಭವಾಗಿ ಬಿದ್ದು ಹೋಗ್ತಾರೆ. ಇದನ್ನು ನಾವು ಜಯಿಸೋದು ಹೇಗೆ? ಈ ಮಾತುಗಳನ್ನು ಕೇಳುವ ನಿಮ್ಮಲ್ಲಿ ಇಂಥ ಪಾಪದಲ್ಲಿ ಸಿಕ್ಕಿಕೊಂಡ ಯಾರಾದರೂ ನೀವು ಇರೋದಾದರೆ, ಇಂಥ ವಿಷಯಗಳಲ್ಲಿ ಸಿಲುಕಿಕೊಂಡ ನೀವು ಯಾರಾದರೂ ಈ ಮಾತುಗಳನ್ನು ಕೇಳ್ತಾ ಇರೋದಾದರೆ, ಅದರಿಂದ ಹೊರಬರಬೇಕೆಂಬುದಾಗಿ ಆಸೆ, ಆದರೆ ಆಗ್ತಾ ಇಲ್ಲ. ಹೊರಬರಬೇಕೆಂಬುದಾಗಿ ಪ್ರಯತ್ನ ಪಟ್ಟರು ಕೂಡ, ಎಷ್ಟೆಲ್ಲ ಪ್ರಯತ್ನ ಪಟ್ಟರು ಕೂಡ ನನ್ನಿಂದ ಹೊರಗಡೆ ಬರಲಿಕ್ಕೆ ಆಗ್ತಾ ಇಲ್ಲ ಎಂಬುದಾಗಿರುವಂಥ ಚಿಂತೆ ನಿಮಗಿರುವುದಾದರೆ, ಈ ದಿನ ನಿಮ್ಮೊಂದಿಗೆ ಒಂದು ವಾಕ್ಯವನ್ನು ಓದಿ ಮುಂದಿರುವ ಸಮಯ ನಿಮ್ಮೊಂದಿಗೆ ಮಾತಾಡ್ತೇನೆ. ವಾಕ್ಯಗಳನ್ನು ಪೂರ್ತಿಯಾಗಿ ಕೇಳಿ ಅದರ ಮೇಲೆ ಖಂಡಿತವಾಗ್ಲೂ ನೀವು ಜಯವನ್ನು ಹೊಂದಿಕೊಳ್ಳಬಹುದು. ಅಪೊಸ್ತಲನಾದ ಪೌಲನು ತಿಮೋತಿಗೆ ಬರೆದ ಎರಡನೇ ಪತ್ರಿಕೆ ಅದರ 2ನೇ ಅಧ್ಯಾಯ 22ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ, ನೀನು ಯೌವನದ ಇಚ್ಛೆಗಳಿಗೆ ದೂರವಾಗಿರು ಎಂಬುದಾಗಿ. ಹಾಗಾದರೆ ಪೌಲ ತಿಮೋತಿಗೆ ಹೇಳ್ತಾ ಇದ್ದಾನೆ, ಯೌವನ ಕಾಲದಲ್ಲಿ ಕೆಲವೊಂದು ಇಚ್ಛೆಗಳು ನಿನಗೆ ಬರ್ತವೆ, ಅದಕ್ಕೆ ನೀನೇನಾಗಿರ್ಬೇಕು? ದೂರವಾಗಿರ್ಬೇಕು. ಹಾಗಾದ್ರೆ ಇಚ್ಛೆಗಳಿಗೆ ನಾವೇನಾಗಿರ್ಬೇಕು? ದೂರವಾಗಿ ಇರಬೇಕು. ಇಚ್ಛೆಗಳು ನಮಗೆ ಉಂಟಾದಾಗ ಅದಕ್ಕೆ ಹತ್ತಿರವಾಗಿ ಮಾರ್ಪಡಬಾರ್ದು. ಈಗ ನಿಮಗೆ ನೋಡಿ, ಮದ್ಯಪಾನ ಮಾಡಿ ಮಾಡಿ ಅದರಲ್ಲಿ ಅಭ್ಯಾಸಗೊಂಡಂಥ ಒಂದು ವ್ಯಕ್ತಿಗೆ ಮತ್ತೆ ಮದ್ಯಪಾನ ಮಾಡಬೇಕೆಂಬ ಇಚ್ಛೆ ಅವನಿಗೆ ಉಂಟಾದಾಗ ಅವನೇನಾಗಬಾರ್ದು? ಮದ್ಯಪಾನದ ಅಂಗಡಿ ಮುಂದೆ ಹೋಗಿ ನಿಲ್ಬಾರ್ದು. ಇಚ್ಛೆಗೆ ನಾವೇನಾಗಿರ್ಬೇಕು? ದೂರವಾಗಿರ್ಬೇಕು. ಯೌವನದ ಕಾಲದ ಸಂದರ್ಭದಲ್ಲಿ ಶರೀರದ ಈ ದುರಭ್ಯಾಸಗಳು, ಈ ದುರಿಚ್ಛೆಗಳು ಏನಾಗ್ತದೆ, ನಮ್ಮನ್ನು ಹತ್ತಿರಕ್ಕೆ ಸೆಳೆಸ್ತದೆ. ಅದರಿಂದಲೇ ನಾವೇನು ಮಾಡಬೇಕು? ಶರೀರದ ಇಚ್ಛೆಗಳನ್ನು ಜಯಿಸಬೇಕಾದ್ರೆ ಇಚ್ಛೆಗಳು ನಮಗೆ ಉಂಟಾದಾಗ, ಅಂದರೆ ಪ್ರೇರಣೆಗಳು ಉಂಟಾದಾಗ ಅದಕ್ಕೆ ದೂರವಾಗಿ ಓಡೋಗ್ಬೇಕು. ಒಂದು ವೇಳೆ ಮದ್ಯಪಾನದ ಪ್ರೇರಣೆ ನಿಮಗೆ ಉಂಟಾಗ್ತಿರುವುದಾದ್ರೆ ನೀವೇನು ಮಾಡಬೇಕು? ದೇವರ ಸಮ್ಮುಖದಲ್ಲಿ ಕುಂತು ಉಪವಾಸ ಮಾಡಿ ಪ್ರಾರ್ಥನೆ ಮಾಡಿ ದೇವರ ಹತ್ರ ಕೇಳಬೇಕು, ದೇವರೇ, ಈ ಮದ್ಯಪಾನದ ಇಚ್ಛೆ ನನ್ನಲ್ಲಿ ಪ್ರೇರಣೆಯಾಗಿ ಉಂಟಾಗ್ತಾ ಇದೆ, ಇದನ್ನು ನಾನು ಜಯಿಸಿ ನಿಲ್ಲಬೇಕು, ನೀ ನನಗೆ ಸಹಾಯ ಮಾಡಿ ಎಂಬುದಾಗಿ ದೇವರ ಹತ್ರ ಕೇಳಿದರೆ ಖಂಡಿತವಾಗ್ಲೂ ಇನ್ನು ಮುಂದೆ ಯಾವತ್ತೂ ನಿಮ್ಮ ನೆನಪಿನಲ್ಲೂ ಕೂಡ ಅದು ಬರದ ಹಾಗೆ ನಿಮ್ಮಿಂದ ದೂರ ಅದನ್ನು ಮಾಡಿ ದೇವರೇನು ಮಾಡ್ತಾರೆ, ನಿಮಗೆ ಆತನ ಆ ಸನ್ನಿಧಿಯಲ್ಲಿ ಸಂತೋಷಿಸಲಿಕ್ಕೆ ಅವಕಾಶವನ್ನು ಕೊಡ್ತಾರೆ. ಇನ್ನಿತರ ಇಚ್ಛೆಗಳಲ್ಲೂ ಕೂಡ ಇದೇ ಪರಿಸ್ಥಿತಿಗಳನ್ನು ನೀವು ಅನುಭವಿಸ್ತಿರೋದಾದರೆ, ಈಗ ನನಗೆ ಹೊರಬರಬೇಕು, ಇದರಿಂದ ಹೊರಬರಬೇಕೆಂಬ ಆಸೆ ನೀವು ಪಡ್ತಿರೋದಾದರೆ ಅದಕ್ಕೆ ನೀವೇನು ಮಾಡಬೇಕು? ಉಪವಾಸ ಮಾಡಿ ಪ್ರಾರ್ಥನೆ ಮಾಡಬೇಕು. ಅದನ್ನು ಜಯಿಸಿ ನೀವು ನಿಲ್ಲಬೇಕಾದ್ರೆ. ಅದಕ್ಕೆ ಪೌಲ ಹೇಳ್ತಾ ಇದ್ದಾನೆ ತಿಮೋತಿಗೆ, ಯೌವನದ ಇಚ್ಛೆಗಳಿಗೆ ನೀನೇನಾಗಿರು ದೂರವಾಗಿರುವಂಥದ್ದು. ನಾವು ದೂರವಾಗಿ ನಿಲ್ಬೇಕಂದ್ರೆ ಪ್ರಾರ್ಥನೆ ಇರಬೇಕು. ಯಾವ ರೀತಿ ಪ್ರಾರ್ಥನೆ? ಉಪವಾಸ ಮಾಡಿ ಪ್ರಾರ್ಥನೆ ಮಾಡುವಾಗಲೇ ಈ ಶರೀರ ಇಚ್ಛಿಸುವಂಥದ್ದನ್ನು ನಾವು ಜಯಿಸಲಿಕ್ಕೆ ಸಾಧ್ಯ. ಮತ್ತೊಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ.
ಮಾರ್ಕನು ಬರೆದ ಸುವಾರ್ತೆ 9ನೇ ಅಧ್ಯಾಯ ಅದರ 29ನೇ ವಚನದಲ್ಲಿ ನಮ್ಮ ಪ್ರಭುವಾದ ಯೇಸು ಸ್ವಾಮಿ ಈ ರೀತಿಯಾಗಿ ಹೇಳಿದ್ದಾರೆ, ಈ ಜಾತಿಯು ದೇವರ ಪ್ರಾರ್ಥನೆ ಮತ್ತು ಉಪವಾಸದಿಂದಲೇ ಹೊರತು ಬೇರೆ ಯಾತರಿಂದಲೂ ಬಿಟ್ಟು ಹೋಗುವುದಿಲ್ಲವೆಂದು ಅವರಿಗೆ ಹೇಳಿದನು. ಯೇಸು ಸ್ವಾಮಿ ಈ ವಾಕ್ಯದಲ್ಲಿ ಹೇಳ್ತಾ ಇದ್ದಾರೆ ಉಪವಾಸ ಪ್ರಾರ್ಥನೆಯ ಪ್ರಾಮುಖ್ಯತೆ ಎಷ್ಟೆಂಬುದಾಗಿ. ಅಂದ್ರೆ ಶರೀರದಲ್ಲಿ ಇಚ್ಛೆ ರೂಪದಲ್ಲಿ ಹೋರಾಡುವಂಥ ಈ ಜಾತಿ ನಮ್ಮನ್ನು ಬಿಟ್ಟು ಹೋಗಬೇಕಂದ್ರೆ, ಅಂದ್ರೆ ನಮ್ಮಲ್ಲಿ ಇಚ್ಛೆಯನ್ನು ಹುಟ್ಟಿಸುವಂಥದ್ದು ಶರೀರ, ಶರೀರಕ್ಕೆ ಇಚ್ಛೆಯನ್ನು ತರುವಂಥದ್ದು ದುಷ್ಟನ ಕ್ರಿಯೆಗಳು, ದುಷ್ಟನ ಪ್ರೇರಣೆಗಳು. ಈ ದುಷ್ಟನ ಪ್ರೇರಣೆಗಳು ನಮ್ಮನ್ನು ಬಿಟ್ಟು ಹೋಗ್ಬೇಕಂದ್ರೆ, ಈ ದುಷ್ಟನ ಪ್ರೇರಣೆಗಳಿಗೆ ನಾವು ದೂರವಾಗಿ ಹೋಗ್ಬೇಕಂದ್ರೆ ಅದು ಉಪವಾಸ ಪ್ರಾರ್ಥನೆಯಿಂದಲೇ ಹೊರತು ಬೇರೆ ಯಾವುದರಿಂದಲೂ ಅಲ್ಲ. ಉಪವಾಸ ಮಾಡಿ ಪ್ರಾರ್ಥನೆ ಮಾಡುವಾಗ ನಿಮ್ಮನ್ನ ಕಾಡುವಂಥ ಯಾವ ಇಚ್ಛೆಗಳಾಗಿರ್ಬೋದು ಅದರಿಂದ ನೀವು ಜಯವನ್ನು ಹೊಂದಿಕೊಳ್ಬೇಕು. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಉಪವಾಸ ಪ್ರಾರ್ಥನೆಯಿಂದಲೇ ಹೊರತು ಈ ನಿಮ್ಮನ್ನು ಕಾಡಿರುವ ಜಾತಿ ಯಾವುದು, ಮದ್ಯಪಾನ, ಸ್ಮೋಕ್ ಮಾಡುವಂಥದ್ದು, ವ್ಯಭಿಚಾರ ಮಾಡುವಂಥದ್ದು, ಬೇರೆ ರೀತಿಯಾದ ಮಾತುಗಳನ್ನು ಅಶುದ್ಧವಾಗಿ ಆಡುವಂಥದ್ದು, ಸುಳ್ಳು ಹೇಳುವಂಥದ್ದು, ಕೆಟ್ಟತನಕ್ಕೆ ಮನಸ್ಸು ಕೊಡುವಂಥದ್ದು, ನಿನ್ನಾಗಿರುವ ಮನುಷ್ಯನನ್ನು ದೂಷಿಸುವಂಥದ್ದು, ಬೇರೆ ಸಂಬಂಧಗಳನ್ನು, ಅಕ್ರಮ ಸಂಬಂಧಗಳನ್ನು ಇಟ್ಟುಕೊಳ್ಳುವಂಥದ್ದು, ಬೇರೆ ಸಹೋದರರೊಂದಿಗೆ ಸವಾಸವನ್ನು ಬೆಳೆಸಿಕೊಳ್ಳುವಂಥದ್ದು, ಅಶುದ್ಧ ಕೃತ್ಯಗಳಿಗೆ ಪ್ರೇರಣೆಯನ್ನು ಹೊಂದಿಕೊಂಡು ಅಶುದ್ಧ ಕೃತ್ಯಗಳಿಗೆ ಹೆಚ್ಚಾಗಿ ಪ್ರಾಮುಖ್ಯತೆ ಕೊಡುವಂಥದ್ದು, ರಹಸ್ಯವಾದ ಪಾಪಗಳಲ್ಲಿ ಒಳಪಡುವಂಥದ್ದು, ರಹಸ್ಯವಾದ ಪಾಪದ ಪ್ರೇರಣೆಗಳಿಗೆ ಒಳಗಾಗುವಂಥದ್ದು, ಇದೆಲ್ಲದರ ಇಚ್ಛೆಗಳು ಈ ಜಾತಿ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದೀನಿ. ಈ ಜಾತಿಯನ್ನು ನೀವು ಜಯಿಸ್ಬೇಕಂದ್ರೆ, ಈ ಇಚ್ಛೆಗಳನ್ನು ನೀವು ಜಯಿಸ್ಬೇಕಂದ್ರೆ, ಒಂದು ಕ್ರೈಸ್ತನಾಗಿ ಪರಿಶುದ್ಧನಾಗಿ ಜೀವಿಸ್ಲಿಕ್ಕೆ ಇದನ್ನು ಜಯಿಸಿ ನೀನು ನಿಲ್ಬೇಕಾದ್ರೆ ಉಪವಾಸ ಪ್ರಾರ್ಥನೆ ಹೊರತು ಬೇರೆ ಯಾವುದರಿಂದಲೂ ಅಲ್ಲ. ನಾವು ಉಪವಾಸ ಪ್ರಾರ್ಥನೆ ಮಾಡುವಾಗಲೇ ಈ ಶರೀರದ ಇಚ್ಛೆಗಳಿದೆಯಲ್ಲ, ಅವಾಗವಾಗ ಕೋಪಗೊಳ್ಳುವಂಥದ್ದು, ಸಿಟ್ಟುಗೊಳ್ಳುವಂಥದ್ದು, ಮೋಸ ಮಾಡುವಂಥದ್ದು, ಬೇರೆಯವರ ಮೇಲೆ ಅನ್ಯಾಯವಾಗಿ ಯೋಚನೆ ಮಾಡುವಂಥದ್ದು, ಇದೆಲ್ಲದರ ಮೇಲೆ ಒಂದು ಜಯ ಸಿಕ್ಕಬೇಕಾದ್ರೆ ನಾವು ಉಪವಾಸ ಪ್ರಾರ್ಥನೆ ಮಾಡುವುದರಿಂದಲೇ ಮಾತ್ರವೇ ನಮಗೆ ಜಯ ಸಿಕ್ಕುವಂಥದ್ದಾಗಿದೆ. ಇದರಿಂದ ಯಾವುದಾದ್ರೂ ಶರೀರದ ಇಚ್ಛೆಗಳಲ್ಲಿ ಸಿಕ್ಕಿಕೊಂಡು ನೀವು ಬಳಲಿ ಹೋಗಿರುವುದಾದರೆ, ಇದನ್ನು ಜಯಿಸಲಿಕ್ಕೆ ಹೇಗಪ್ಪ, ನನ್ನಿಂದ ಸಾಧ್ಯವಾಗ್ತಾ ಇಲ್ವಲ್ಲ, ಪದೇ ಪದೇ ನಾನು ಕುಡುಕತನದಲ್ಲಿ ಬಿದ್ದು ಹೋಗ್ತಾ ಇದ್ದೇನೆ, ಪದೇ ಪದೇ ಅಶುದ್ಧ ಕೃತ್ಯಗಳಲ್ಲಿ ನಾನು ಬಿದ್ದು ಹೋಗ್ತಾ ಇದ್ದೇನೆ, ಎಷ್ಟು ಮಾಡಿದ್ರೂ ಈ ಶರೀರದ ಇಚ್ಛೆಗಳನ್ನು ನಾನು ಜಯಿಸ್ಲಿಕ್ಕೆ ಆಗ್ತಾ ಇಲ್ವಲ್ಲ ಎಂಬುದಾಗಿ ಯಾರಾದರೂ ಗೊಂದಲದಲ್ಲಿ ಇರುವುದಾದರೆ, ವಾಕ್ಯಗಳನ್ನು, ಈ ಕೇಳಿರುವ ವಾಕ್ಯಗಳನ್ನು ತಿರುಗೊಂದಾವರ್ತಿ ನಿಮ್ಮ ಮನಸ್ಸಿನಲ್ಲಿ ತಂದುಕೊಂಡು ನಿಮ್ಮನ್ನು ಇಚ್ಛೆಯಾಗಿ ಕಾಡುತ್ತಿರುವ ಆ ಜಾತಿಯ ಮೇಲೆ ನೀವು ಬಿಡುಗಡೆ ಹೊಂದಿ ಜಯವನ್ನು ಕಾಣಬೇಕಾದ್ರೆ ನೀವು ಈಗಲೇ ಒಂದು ತೀರ್ಮಾನ ಮಾಡಿ, ನಾನು ಉಪವಾಸ ಪ್ರಾರ್ಥನೆ ಮಾಡ್ತೇನೆ, ಉಪವಾಸವಾಗಿದ್ದು ಈ ಶರೀರದ ಇಚ್ಛೆಗಳನ್ನು ಜಯಿಸ್ತೇನೆ, ಈ ಶರೀರದ ಇಚ್ಛೆಗಳನ್ನು ಜಯಿಸಬೇಕಾದ್ರೆ ನಾನು ಉಪವಾಸ ಪ್ರಾರ್ಥನೆಯಲ್ಲಿ ಕೂರಬೇಕೆಂಬುದಾಗಿ ತೀರ್ಮಾನ ಮಾಡಿಕೊಂಡು ನೀವು ಉಪವಾಸ ಪ್ರಾರ್ಥನೆಯಲ್ಲಿ ಕೂರುವುದಾದರೆ ಖಂಡಿತವಾಗ್ಲೂ ನಿಮ್ಮ ಶರೀರದ ಇಚ್ಛೆಗಳನ್ನು ಜಯಿಸಲಿಕ್ಕೆ ಸಾಧ್ಯವಾಗ್ತದೆ. ಮತ್ತೊಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. 1 ಕೊರಿಂಥದವರಿಗೆ ಬರೆದ ಪತ್ರಿಕೆ ಅದರ 9ನೇ ಅಧ್ಯಾಯ 27ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ, ಇತರರನ್ನ ಹೋರಾಟಕ್ಕೆ ಕರೆದ ಮೇಲೆ ನಾನೇ ಅಯೋಗ್ಯನೆನಿಸಿಕೊಂಡೇನೋ ಎಂಬ ಭಯದಿಂದ ನನ್ನ ಮೈಯನ್ನು ಜಜ್ಜಿ ಸ್ವಾಧೀನಪಡಿಸಿಕೊಳ್ಳುತ್ತಿದ್ದೇನೆ. ಪೌಲ ಹೇಳ್ತಾ ಇದ್ದಾನೆ, ಇನ್ನಿತರರನ್ನ ಹೋರಾಟಕ್ಕೆ ಕರೆದ ಮೇಲೆ ನಾನೆಲ್ಲಿ ಅಯೋಗ್ಯನಾಗ್ಬಿಡ್ತೇನೋ ಈ ಶರೀರದ ಇಚ್ಛೆಗಳಿಗೆ ಬಿದ್ದು, ಶರೀರದ ಸ್ವಾಧೀನಪಡಿಸಿಕೊಳ್ಳದೆ ಶರೀರದ ಆಸೆಗಳಿಗೆ ಬಿದ್ದು ಎಂಬುದಾಗಿ ತಿಳಿದು ಅದನ್ನು ಹೇಳ್ತಾ ಇದ್ದಾನೆ, ನನ್ನ ಶರೀರವನ್ನು ಜಜ್ಜಿ ನಾನು ಸ್ವಾಧೀನಪಡಿಸಿಕೊಳ್ತಾ ಇದ್ದೇನೆ ಅಂತ ಹೇಳಿ ಪೌಲ ಕಲ್ಲು ತಗೊಂಡು ತನ್ನ ಶರೀರವನ್ನು ಜಜ್ಜಿಕೊಳ್ತಾ ಇರಲಿಲ್ಲ. ಅಂದರೆ ಶರೀರದ ಇಚ್ಛೆಗಳನ್ನು ಜಯಿಸ್ಲಿಕ್ಕಾಗಿ ಪ್ರಾರ್ಥನೆಗಳನ್ನು ಮಾಡ್ತಾ ಇದ್ದ. ಅದಕ್ಕೆ ಅಪೊಸ್ತಲರ ಕೃತ್ಯಗಳಲ್ಲಿ ಹೇಳ್ತೇನೆ, ಎಷ್ಟೋ ಬಾರಿ ಉಪವಾಸ ಪ್ರಾರ್ಥನೆಗಳನ್ನು ನಾವು ಮಾಡಿದ್ದೇವೆ, ಕಣ್ಣೀರನ್ನು ಸುರಿಸಿದ್ದೇವೆ, ಪ್ರಾರ್ಥನೆ ರಾತ್ರಿ ಹಗಲೆಲ್ಲ ನಾವು ಪ್ರಾರ್ಥನೆಗಳನ್ನು ಮಾಡಿದ್ದೇವೆ. ಅಂದರೆ ಪೌಲನ ಜೀವಿತದಲ್ಲೂ ಕೂಡ ಪೌಲನು ಉಪವಾಸ ಪ್ರಾರ್ಥನೆಗೆ ಹೆಚ್ಚಾದ ಪ್ರಾಮುಖ್ಯತೆ ಕೊಟ್ಟು ಉಪವಾಸದಲ್ಲಿ ಪ್ರಾರ್ಥಿಸಿದನು. ಯಾಕೆಂದರೆ ಶರೀರದ ಇಚ್ಛೆಯನ್ನು ಜಯಿಸಬೇಕಾದ್ರೆ ಅದು ಉಪವಾಸ ಪ್ರಾರ್ಥನೆಯಿಂದಲೇ ಸಾಧ್ಯ ಎಂಬುದಾಗಿ ತಿಳಿದು ಆತನ ಏನು ಮಾಡ್ತಾ ಇದ್ದಾನೆ, ಉಪವಾಸ ಪ್ರಾರ್ಥನೆಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ಉಪವಾಸ ಪ್ರಾರ್ಥನೆಗಳನ್ನು ಮಾಡಿದ್ದಾನೆ. ಅದಕ್ಕೆ ಹೇಳ್ತಿದ್ದಾನೆ, ಶರೀರದ ಇಚ್ಛೆ ಅಂದರೆ ಶರೀರವನ್ನು ಜಜ್ಜಿ ನಾನು ಸ್ವಾಧೀನಪಡಿಸ್ಕೊಳ್ತಿದ್ದೇನೆ. ಹೇಗೆ ಶರೀರವನ್ನು ಜಜ್ಜೋದು? ಉಪವಾಸ ಮಾಡುವುದರ ಮೂಲಕ. ಉಪವಾಸ ಮಾಡುವಾಗ ನಮ್ಮ ಶರೀರ ಏನಾಗ್ತಾ ಇರ್ತದೆ? ಬಲಹೀನವಾಗ್ತಾ ಇರ್ತದೆ. ಶರೀರಕ್ಕೆ ಆಹಾರ ಕೊಡದೇ ಇರುವಾಗ ಶರೀರದ ಎಲ್ಲ ಕಾರ್ಯಗಳು ಬಲಹೀನವಾಗ್ತಾ ಇರ್ತದೆ. ಆಗ ಶರೀರದ ಇಚ್ಛೆಗಳನ್ನು ನಾವು ಸುಲಭವಾಗಿ ಜಯಿಸ್ಬೋದು. ಹೇಗೆ ಜಯಿಸ್ಬೋದು ಅಂದರೆ, ಆಗ ನಮ್ಮ ಅಂತರ್ಯದಲ್ಲಿರುವಂಥ ಪರಿಶುದ್ಧಾತ್ಮನ ಮೂಲಕ ನಮ್ಮ ಅಂತರ್ಯ ಮನುಷ್ಯನು ಏನಾಗ್ತಾ ಇದ್ದಾನೆ, ಹೊಸಬನಾಗಿ ಹೊಸ ಬಲದಿಂದ ತುಂಬಲ್ಪಡ್ತಾ ಇರ್ತಾನೆ. ಆವಾಗ ಶರೀರದ ಇಚ್ಛೆಗಳನ್ನು ನಾವು ಸುಲಭವಾಗಿ ಜಯಿಸ್ಬೋದು. ಯಾವ ರೀತಿ ಅಂದರೆ, ನಾವು ಉಪವಾಸ ಪ್ರಾರ್ಥನೆ ಮಾಡುವಾಗ ಪರಿಶುದ್ಧಾತ್ಮನು ನಮ್ಮೊಳಗಡೆ ಕಾರ್ಯ ಮಾಡ್ತಾ ಇರ್ತಾನೆ. ಆಗ ಶರೀರದ ಆ ಬಲಹೀನತೆಗಳು ನಮ್ಮಲ್ಲಿ ಕಂಡು ಬರುವಾಗಲೇ ಒಳಗಡೆ ಇರುವ ನಮ್ಮ ಶರೀರದ ಒಳಗಡೆ ಇರುವಂಥ ಆತ್ಮನ ಏನಾಗ್ತಾ ಇರ್ತಾನೆ, ಬಲ ಹೊಂದಿಕೊಳ್ತಾ ಇರ್ತಾನೆ. ಬಲ ಹೊಂದಿ ಹೊಂದಿ ಶರೀರದ ಮೇಲೆ ಜಯ ಹೊಂದಿಕೊಳ್ತಾನೆ. ಅದಕ್ಕೆ ಇನ್ನೊಂದು ವಾಕ್ಯವನ್ನು ಓದುವಾಗ ನಿಮಗೆ ಅರ್ಥವಾಗ್ತದೆ. ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 16ನೇ ವಚನ. ನಾನು ಹೇಳುವುದೇನೆಂದರೆ, ಪರಿಶುದ್ಧಾತ್ಮನನ್ನು ಅನುಸರಿಸಿ ನಡೆದುಕೊಳ್ಳಿರಿ, ಆಗ ನೀವು ಶರೀರದ ಸ್ವಭಾವದ ಅಭಿಲಾಷೆಗಳನ್ನು ಎಷ್ಟು ಮಾತ್ರಕ್ಕೂ ನೆರವೇರಿಸುವುದಿಲ್ಲ. ಯಾಕೆಂದರೆ ಶರೀರ ಭಾವವು ಅಭಿಲಾಷಿಸುವುದು ಆತ್ಮನಿಗೆ ವಿರೋಧವಾಗಿದೆ, ಆತ್ಮನು ಅಭಿಲಾಷಿಸುವುದು ಶರೀರ ಭಾವಕ್ಕೆ ವಿರೋಧವಾಗಿದೆ. ನೀವು ಮಾಡಲಿಚ್ಛಿಸುವುದನ್ನು ಮಾಡದಂತೆ ಇವೆರಡು ಒಂದಕ್ಕೊಂದು ಹೋರಾಡುತ್ತವೆ. ನೋಡಿ, ಇವೆರಡು ಒಂದಕ್ಕೊಂದು ಹೋರಾಡ್ತಾ ಇರ್ತವೆ. ಯಾವುದು? ಶರೀರ, ಆತ್ಮ. ನಾವು ಹೆಚ್ಚು ಶರೀರಕ್ಕೆ ಪ್ರಾಧಾನ್ಯತೆ ಕೊಟ್ಟಾಗ ಶರೀರ ಮುಂದೆ ಬರ್ತದೆ. ಅದು ಶರೀರದ ಇಚ್ಛೆಗಳಿಗೆ ಪ್ರಾಧಾನ್ಯತೆ ಕೊಟ್ಟಾಗ, ಶರೀರ ಇಚ್ಛಿಸುವಂಥದ್ದೆಲ್ಲ, ಶರೀರದ ಇಷ್ಟವೆಲ್ಲ, ಶರೀರದ ಆಸೆಗಳನ್ನೆಲ್ಲ ನಾವು ಪೂರೈಸ್ತಾ ಬರುವಾಗ ಶರೀರ ಮುಂದೆ ಬರ್ತದೆ. ಆದರೆ ಶರೀರದ ಆಸೆಗಳು ನಿರ್ಜೀವವಾಗಿ ಮಾರ್ಪಟ್ಟಾಗ ಪರಿಶುದ್ಧ ಆತ್ಮನು ನಮ್ಮೊಳಗಡೆ, ನನ್ನೊಳಗಡೆ ಇರುವ ಆತ್ಮನನ್ನು ಮುಂದೆ ತರ್ತಾನೆ. ಇವೆರಡಕ್ಕೂ ಒಂದಕ್ಕೊಂದು ಏನು ಮಾಡ್ತಾ ಇರ್ತವೆ? ಹೋರಾಡ್ತಾ ಇರ್ತವೆ. ಅದರಿಂದ ನೀವು ಉಪವಾಸ ಪ್ರಾರ್ಥನೆ ಮಾಡುವಾಗ ಶರೀರ ಬಲಹೀನವಾಗ್ತದೆ. ಶರೀರ ಬಲಹೀನವಾಗುವಾಗ ಆ ಇಚ್ಛೆಗಳೆಲ್ಲ ನಾಶವಾಗ್ತದೆ. ಹೆಂಗೆ ಗೊತ್ತಾ? ನಮ್ಮೊಳಗಡೆ ಇರುವಂಥ ಆತ್ಮನು ಬಲ ಹೊಂದುತ್ತಾನೆ. ಆತನು ಬಲ ಹೊಂದುವಾಗಲೇ ನಮ್ಮ ಶರೀರದ ಇಚ್ಛೆಗಳ ಮೇಲೆ ನಾವು ಜಯವನ್ನು ಹೊಂದಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಶರೀರದ ಇಚ್ಛೆಗಳಲ್ಲಿ ಯಾರಾದರೂ ಬಳಲಿ ಹೋಗಿರುವುದಾದರೆ, ಶರೀರದ ಇಚ್ಛೆಗಳಿಗೆ ಒಳಗೊಂಡು ದುಃಖಿತರಾಗಿರುವುದಾದರೆ, ನಾನು ಶರೀರದಲ್ಲಿ ಏನೇ ಇಚ್ಛೆ ಬಂದರೂ ಬಿದ್ದು ಹೋಗ್ತಾ ಇದ್ದೇನಲ್ಲ, ಪಾಪದ ಆಲೋಚನೆಗೆ, ಈ ಶರೀರದ ಆಸೆಗೆ ಬೇಗ ಬೇಗ ಬಿದ್ದು ಹೋಗ್ತಾ ಇದ್ದೇನಲ್ಲ, ಇದರ ಮೇಲೆ ನನಗೊಂದು ಜಯ ಸಿಗಬೇಕಲ್ಲ, ಏನೇ ಮಾಡಿದ್ರು ಇದರಲ್ಲಿ ಜಯವನ್ನು ಹೊಂದಿಕೊಳ್ಳಿಕ್ಕೆ ಆಗ್ತಾ ಇಲ್ವಲ್ಲ ಎಂಬುದಾಗಿ ನೀವು ಚಿಂತೆ ಮಾಡುತ್ತಿರುವುದಾದರೆ ಈ ದಿನದಿಂದ ಪ್ರಾರಂಭ ಮಾಡಿ ಉಪವಾಸ ಮತ್ತು ಪ್ರಾರ್ಥನೆ. ಉಪವಾಸ ಪ್ರಾರ್ಥನೆಯಲ್ಲಿ ಖಂಡಿತವಾಗ್ಲೂ ಜಯವನ್ನು ಹೊಂದಿಕೊಳ್ತೀರಾ. ನಿಮ್ಮ ಶರೀರದ ಎಲ್ಲ ಇಚ್ಛೆಗಳನ್ನು ಜಯಿಸ್ತೀರಾ. ಹಾಗೆ ಜಯಿಸಲಿಕ್ಕೆ ದೇವರು ನಿಮಗೆ ಸಹಾಯ ಮಾಡಲಿ. ಉಪವಾಸ ಮಾಡಿ ಪ್ರಾರ್ಥನೆ ಮಾಡಲಿಕ್ಕೆ ದೇವರು ನಿಮಗೆ ಬೇಕಾದ ಎಲ್ಲ ದಾರಿಗಳನ್ನು ತೆರೆದುಕೊಳ್ಳಿ. ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಯಾರೆಲ್ಲ ಈ ವಾಕ್ಯಗಳನ್ನು ಕೇಳಿದರೋ ಅವರ ಜೀವಿತದಲ್ಲಿ ಏನೆಲ್ಲ ಶರೀರದ ಇಚ್ಛೆಗಳಲ್ಲಿ ದೇವರೇ ಅಪ್ಪ ಶರೀರದ ಆಸೆಗಳಿಗೆ ಅವಾಗವಾಗ ಬಿದ್ದು ಹೋಗ್ತಾ ಇದ್ದಾರೋ ಅದೆಲ್ಲವನ್ನು ಜಯಿಸಲಿಕ್ಕೆ ಬೇಕಾದ ಕೃಪೆ ಕೊಡು ದೇವರೇ. ಶರೀರದ ಇಚ್ಛೆಗಳನ್ನು ಜಯಿಸಬೇಕಾದ್ರೆ ದೇವರೇ ನೀನೇ ನಮ್ಮೊಂದಿಗೆ ಮಾತಾಡಿ ನಮ್ಮನ್ನು ಬಲಪಡಿಸಿ ನಮ್ಮನ್ನು ಎಚ್ಚರಿಸಿದಿ. ಉಪವಾಸ ಪ್ರಾರ್ಥನೆಯಿಂದಲೇ ಹೊರತು ಬೇರೆ ಯಾವುದರಿಂದಲೂ ಈ ಜಾತಿ ಬಿಟ್ಟು ಹೋಗುವುದಿಲ್ಲ. ಈ ಶರೀರದ ಇಚ್ಛೆ ಎಂಬ ಈ ಜಾತಿ ನಮ್ಮನ್ನು ಬಿಟ್ಟು ಹೋಗಬೇಕಾದ್ರೆ ಉಪವಾಸ ಮತ್ತು ಪ್ರಾರ್ಥನೆ ಹೊರತು ಬೇರೆ ಯಾವುದಿಲ್ಲ ಎಂಬುದಾಗಿ ಹೇಳಿದ ಪ್ರಕಾರ ಇಂದಿನಿಂದಲೇ ನಿನ್ನ ಮಕ್ಕಳು ಉಪವಾಸ ಮಾಡಿ ಅವರನ್ನು ಶರೀರ ಇಚ್ಛೆಯಾಗಿ ಕಾಡುತ್ತಿರುವ ಪ್ರತಿಯೊಂದನ್ನು ಜಯಿಸಲಿಕ್ಕೆ, ಆತ್ಮನ ಮೂಲಕ ಶರೀರದ ಇಚ್ಛೆಗಳನ್ನು ಪ್ರತಿಯೊಂದನ್ನು ನಾಶ ಮಾಡಲಿಕ್ಕೆ ಕೃಪೆ ಕೊಡು, ಬಲಪಡಿಸು. ವಾಕ್ಯದ ಮೂಲಕ ಎಚ್ಚರಿಸಿದ್ದಕ್ಕಾಗಿ ಸ್ತೋತ್ರ. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ವಾಕ್ಯಗಳು ನಿಮ್ಮ ಮನಸ್ಸನ್ನು ಸ್ಪರ್ಶಿಸಿ ನಿಮಗೆ ಇಷ್ಟವಾಗಿರುವುದಾದರೆ ಇನ್ನೂ ಅನೇಕರು ಇದನ್ನು ಕೇಳಿ ಅವರು ಕೂಡ ಶರೀರದ ಇಚ್ಛೆಗಳಿಂದ ಹೊರಬಂದು ಅದರ ಮೇಲೆ ಒಂದು ಜಯವನ್ನು ಹೊಂದಿಕೊಳ್ಳಿಕ್ಕೆ ದೇವರು ಅವರಿಗೂ ಸಹಾಯ ಮಾಡಲಿ. ಅವರು ಕೂಡ ಉಪವಾಸ ಪ್ರಾರ್ಥನೆ ಮಾಡಿ ಅವರನ್ನು ಕಾಡುತ್ತಿರುವ ಶರೀರದ ಇಚ್ಛೆಗಳ ಮೇಲೆ ಒಂದು ಬಿಡುಗಡೆಯನ್ನು, ಜಯವನ್ನು ಕಂಡುಕೊಳ್ಳಲಿ. ಅವರಿಗೂ ಕಳಿಸಿಕೊಡಿ. ದೇವರು ಅವರನ್ನು ಸ್ಪರ್ಶಿಸಲಿ, ಅವರಲ್ಲೂ ಕಾರ್ಯ ಮಾಡಲಿ. God bless you. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. Praise the Lord. Amen.